ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಾನಿವತ್ತು ಈ ಸಂಚಿಕೆಯಲ್ಲಿ ಒಂದು ವಿಶೇಷವಾದಂತಹ ಪವರ್ಫುಲ್ ಆದಂತಹ ಐದು ಮಂತ್ರಗಳನ್ನು ತಿಳಿಸಿಕೊಡ್ತಾ ಇದ್ದೀನಿ. ನೀವು ಈ ಮಂತ್ರದಿಂದ ಸಿದ್ಧಿ ಮಾಡಿಕೊಂಡ್ರೆ ಅಥವಾ ಈ ಮಂತ್ರವನ್ನು ಪ್ರತಿನಿತ್ಯ ಪಠಣೆ ಮಾಡುತ್ತಾ ಬಂದರೆ ನಿಮ್ಮ ಯಾವುದೇ ಅನಾರೋಗ್ಯಗಳಿರಲಿ ಅಥವಾ ನಿಮ್ಮ ಮನಸ್ಸು ಚಂಚಲತೆ ಇರಲಿ ಅಥವಾ ಯಾವುದೇ ಸಕಾರಾತ್ಮಕ ಉದ್ದೇಶಗಳನ್ನು ಕೇಂದ್ರೀಕರಿಸಲು ಈ ಮಂತ್ರಗಳು ಉತ್ತಮವಾದಂತಹ ಮಂತ್ರಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಈ ಮಂತ್ರಗಳಿಂದ ನಿಮಗೆ ಧೈರ್ಯ, ಆತ್ಮವಿಶ್ವಾಸ ಅನ್ನುವುದು ತುಂಬ ಹೆಚ್ಚಾಗುತ್ತದೆ. ತುಂಬ ಶಕ್ತಿಶಾಲಿಯಾದಂತಹ ಪವರ್ಫುಲ್ ಆದಂತಹ ಮಂತ್ರಗಳು ಇವು. ಶ್ರೀ ಸಾಕ್ಷಾತ್ ಹನುಮಂತನ ಈ ಐದು ಮಂತ್ರಗಳನ್ನು ನೀವು ಪ್ರತಿನಿತ್ಯ ನಾನು ಹೇಳುವಂತೆ ಪಠಿಸುತ್ತಾ ಬಂದರೆ ಖಂಡಿತವಾಗಿ ನಿಮಗೆ ಜೀವನದಲ್ಲಿ ಯಶಸ್ಸಾಗುತ್ತದೆ. ಹಾಗೂ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುವಂತಹ ಪವರ್ಫುಲ್ ಮಂತ್ರಗಳಿವು. ಯಾವುದೇ ಮಂತ್ರಗಳನ್ನು ತಿಳಿಸಿಕೊಟ್ಟಾಗ ಅದರ ಉಚ್ಚಾರಣೆ ಯಾವುದೇ ಕಾರಣಕ್ಕೂ ತಪ್ಪಾಗ. ಸ್ನೇಹಿತರೆ, ಹನುಮಂತ ಅಂದರೆ ಸಾಕು, ಯಾವುದೇ ದುಷ್ಟಶಕ್ತಿಗಳಿರಲಿ ಅಥವಾ ಎಂತಹ ಪಂಡಿತರೇ ಆಗಲಿ ಅವನ ಹೆಸರನ್ನು ಕೇಳಿದ ತಕ್ಷಣ ಹೆದರುತ್ತಾರೆ. ಏಕೆಂದರೆ ಅವನು ಮಹಾನ್ ಶಕ್ತಿಯುತವಾದಂತಹ ದೈವ. ಹಾಗೆ ಯಾವುದೇ ಅವನಿಗೆ ಮಾಟ ಮಂತ್ರಗಳಾಗಲಿ ಅಥವಾ ದುಷ್ಟಶಕ್ತಿಗಳಾಗಲಿ ಹೆದರುವಷ್ಟು ಯಾವ ಮಾಂತ್ರಿಕರಿಗೂ ಸಹ ಬಗ್ಗುವುದಿಲ್ಲ. ಆ ರೀತಿಯಾದಂತಹ ಪವರ್ಫುಲ್ ಆದಂತಹ ಒಬ್ಬ ದೇವತೆ ಅಂತಲೇ ಹೇಳಬಹುದು ಸ್ನೇಹಿತರೆ. ತುಂಬ ಶಕ್ತಿ ಇರುವಂತಹ ಹನುಮಂತನ ಈ ಮಂತ್ರಗಳನ್ನು ನೀವು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ಖಂಡಿತ ಯಶಸ್ಸು ನಿಮ್ಮದಾಗುತ್ತೆ. ಹಾಗೂ ನಿಮಗೆ ಯಾವುದೇ ಮಾಟ ಮಂತ್ರಗಳಾಗಲಿ ಅಥವಾ ಯಾವುದೇ ದುಷ್ಟಶಕ್ತಿಗಳಾಗಲಿ ನಿಮ್ಮನ್ನು ಮುಟ್ಟಲಿಕ್ಕೂ ಸಹ ಆಗದು. ನೀವು ಮನೆ ಕಟ್ಟಬೇಕು, ಜಮೀನು ಖರೀದಿ ಮಾಡಬೇಕು ಅಂದುಕೊಂಡರೆ ಯಾವುದೇ ವಿಳಂಬಗಳಾಗುತ್ತಿರುತ್ತದೆ. ಅದನ್ನು ಈ ಮಂತ್ರದಿಂದ ನೀವು ಕಾರ್ಯವನ್ನು ಸಿದ್ಧಿ ಮಾಡಬಹುದು ಸ್ನೇಹಿತರೆ. ಯಾವುದೇ ಕೆಲಸಗಳಿರಲಿ, ಯಾವುದೇ ಅನಾರೋಗ್ಯಗಳಿರಲಿ, ಈ ಮಂತ್ರಗಳನ್ನು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ಖಂಡಿತ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ.
ಈಗ ನಾನು ತಿಳಿಸುವಂತಹ ಹನುಮಂತನ ಈ ಐದು ಮಂತ್ರಗಳು ಚಿಟಿಕೆಯಲ್ಲಿ ನಿಮ್ಮನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುತ್ತೆ. ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರಿಂದ ಭಕ್ತರು ದುಷ್ಟಶಕ್ತಿಗಳಿಂದ ರಕ್ಷಣೆಯನ್ನು ಪಡೆದುಕೊಳ್ಳುತ್ತಾರೆ. ಜೀವನದ ಪ್ರತಿಯೊಂದು ಸಮಸ್ಯೆಗಳಿಂದಲೂ ಅವರು ಶೀಘ್ರದಲ್ಲೇ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಜೊತೆಗೆ ಆತನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವುದು ಕೂಡ ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತದೆ. ಆಂಜನೇಯ ಸ್ವಾಮಿಯ ಈ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿನ ಅಡೆತಡೆಗಳು ದೂರವಾಗುವುದು, ನಕಾರಾತ್ಮಕ ಶಕ್ತಿಯು ದೂರವಾಗುವುದು. ಆಂಜನೇಯ ಸ್ವಾಮಿಯ ಈ ಐದು ಮಂತ್ರಗಳನ್ನು ತಪ್ಪದೆ ಪಠಿಸಿ. ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಖಂಡಿತ ತೀರುತ್ತದೆ. ಯಾವುದೇ ಕೆಲಸಗಳು ಆಗುತ್ತಿಲ್ಲ ಅನ್ನೋರು, ವಿದ್ಯಾರ್ಥಿಗಳು ಕೆಲಸದ ಒತ್ತಡ, ಮನೆ ಕಟ್ಟಬೇಕು, ಜಮೀನು ಖರೀದಿ ಮಾಡಬೇಕು ಅನ್ನೋರು ಕೂಡ ಈ ಮಂತ್ರವನ್ನು ಪಠಿಸಬಹುದು. ಕಾರ್ಯಸಿದ್ಧಿ ಹನುಮಾನ್ ಮಂತ್ರ ಒಂದು. ತ್ವಾಮಸ್ಮಿನ್ ಕಾರ್ಯಸಿದ್ಧಿ ಹನುಮಾನ್ ಮಂತ್ರ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಹರಿಸತ್ತಮ ಹನುಮಾನ್ ಯತ್ನ ಮಸ್ತಯ ದುಃಖಕ್ಷಯಕ ರೋಭವ. ಹನುಮಾನ್ ಕಾರ್ಯಸಿದ್ಧಿ ಮಂತ್ರವನ್ನು ಪಠಿಸುವುದು ಸಂತೋಷ ಸಿಗುತ್ತದೆ ಮತ್ತು ಜೀವನದ ಸವಾಲುಗಳು ಮತ್ತು ವಿಳಂಬಗಳನ್ನು ನಿವಾರಿಸಲು ಸಹಾಯವಾಗುತ್ತದೆ. ಈ ಪ್ರಬಲ ಮಂತ್ರವು ಭಗವಾನ್ ಹನುಮಾನಿನ ದೈವಿಕ ಬೆಂಬಲವನ್ನು ನೀಡುತ್ತದೆ. ಜೀವನದ ಕಷ್ಟಗಳ ಮೂಲಕ ನಿಮ್ಮನ್ನು ಮಾರ್ಗದರ್ಶನ ಮಾಡುತ್ತದೆ. ಜಪಾನುವಾಗ.
ಇದು ನಕಾರಾತ್ಮಕ ಶಕ್ತಿಗಳಿಂದ ನಿಮಗೆ ರಕ್ಷಣೆಯನ್ನು ನೀಡುತ್ತದೆ, ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತದೆ ಮತ್ತು ಅನಾರೋಗ್ಯಗಳಿಂದ ನಿಮ್ಮನ್ನು ಮುಕ್ತರನ್ನಾಗಿಸುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ನೀವು ಧೈರ್ಯ, ಆತ್ಮವಿಶ್ವಾಸವನ್ನು ಪಡೆಯುತ್ತೀರಿ ಮತ್ತು ರೋಮಾಂಚಕ ಶಕ್ತಿಯುತ ಜೀವನವನ್ನು ನಡೆಸುತ್ತೀರಿ. ಹನುಮಾನ್ ಮೂಲ ಮಂತ್ರ, ಕಾರ್ಯಸಿದ್ಧಿ ಮಂತ್ರ ಎಂದು ಕರೆಯಲ್ಪಡುವ ಹನುಮಾನ್ ಮೂಲ ಮಂತ್ರವನ್ನು ಪಠಿಸುವುದರಿಂದ ವಿವಿಧ ತೊಂದರೆಗಳನ್ನು ನಿವಾರಣೆಯಾಗಿಸುವುದು. ಈ ಪ್ರಬಲ ಹನುಮಾನ್ ಮಂತ್ರವನ್ನು ಪಠಿಸುವುದರಿಂದ ಉದ್ಯೋಗ ದೊರೆಯುವುದು, ಉದ್ಯಮಿಗಳಿಗೆ ಲಾಭವಾಗುವುದು, ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಅಭಿವೃದ್ಧಿಯಾಗುವುದು, ಭಾವನಾತ್ಮಕ ಹಾಗೂ ದೈಹಿಕ ಸಮಸ್ಯೆಗಳನ್ನು ಎದುರಿಸುತ್ತಿರುವವರಿಗೆ ಆತ್ಮಸ್ಥೈರ್ಯ ಹೆಚ್ಚಾಗಿಸುವುದು, ದಾಂಪತ್ಯ ಜೀವನದಲ್ಲಿ ಮಾಧುರ್ಯವನ್ನು ಉಂಟು ಮಾಡುವುದು. ಆಂಜನೇಯ ಮಂತ್ರ ಓಂ ಆಂಜನೇಯ ಮಂತ್ರ ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ನಿಮ್ಮ ವೃತ್ತಿ ಮತ್ತು ವೈಯಕ್ತಿಕ ಬೆಳವಣಿಗೆ ಹೆಚ್ಚಾಗುತ್ತದೆ. ಯಶಸ್ಸನ್ನು ಸಾಧಿಸಲು ಇದು ಪರಿಣಾಮಕಾರಿ ಮಂತ್ರವಾಗಿದೆ. ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು, ಬಡ್ತಿಗಳಿಗಾಗಿ ಕಾಯುತ್ತಿರುವ ಉದ್ಯೋಗಿಗಳು ಮತ್ತು ಅಧಿಕಾರಯುತ ವ್ಯಕ್ತಿಗಳಿಂದ ಸವಾಲುಗಳನ್ನು ಎದುರಿಸುತ್ತಿರುವವರು ಮತ್ತು ತಮ್ಮ ಗುರಿಗಳನ್ನು ಸಾಧಿಸಲು ಈ ಪ್ರಬಲ ಮಂತ್ರವನ್ನು ಪಠಿಸುವುದರಿಂದ ಪ್ರಯೋಜನ ಪಡೆಯಬಹುದು.